ಎಲ್ಲಗ ನಮಸ್ಕಾರ ಲವ್ ಒ ಟಿ ಪಿ ನಿನ್ನೆ ರಿಲೀಸ್ ಆಯ್ತು ನನ್ನ ಲೈಫ್ ಅಲ್ಲಿ ಈ ರೇಂಜ್ ರಿವ್ಯೂಸ್ ಆಗಿರಿ ಬ್ಲಾಕ್ ಬಸ್ಟ್ ರಿವ್ಯೂಸ್ ಬರಲಿಲ್ಲ ಯಾವ ಸಿನಿಮಾಗೂ ಬರಲಿಲ್ಲ ಹದಿನಾಲ್ಕು ವರ್ಷದ ಕೆರಿಯರ್ ಅಲ್ಲಿ ಈ ರೇಂಜ್ ಬ್ಲಾಕ್ ಬಾಸ್ಟರ್ ರಿವ್ಯೂಸ್ ನನಗೆ ಯಾವತ್ತು ಬರಲಿಲ್ಲ ಬಟ್ ಬೆಳಿಗ್ಗೆ ಕಲೆಕ್ಷನ್ ನೋಡಿದಾಗ ತುಂಬಾ ಓಕೆ ಅನೀಶ್ ವರ್ತಿಲ್ವಾ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಅಂತ ಕ್ವಶನಿಂಗ್ ನನಗೆ ಸ್ಟಾರ್ಟ್ ಆಗಿದೆ ಇಲ್ಲಿ ನಿಲ್ಸ್ ಬಿಡ್ಬೇಕಾ ಬಿಕಾಸ್ ಇಂಥ ಬ್ಲಾಗ್ ಬಸ್ ರಿವ್ಯೂ ಬಂದ್ರು ಯಾಕೋ ರೀಚ್ ಆಗಕ್ ಇಲ್ಲ ಜನ ಸೆಳಿಯಾಕ್ ಬಂದು ನಿನ್ನೆ ಪ್ರೆಸ್ ಅವರೆಲ್ಲ ಕಾಲ್ ಮಾಡಿ ಅವ್ರು ಶಾಕ್ ಇದಾಗ್ತಿದ್ದಾರೆ ಏನು ಇಷ್ಟು ಚೆನ್ನಾಗಿದೆಯಲ್ಲ ಬಂದಿಲ್ವಾ ಬಂದಿಲ್ವಾ ಅಂತ ಶಾಕ್ ಆಗ್ತಿದ್ದಾರೆ ನನಗೆ ಏನು ಹೇಳಬೇಕು ಗೊತ್ತಾಗ್ತಿಲ್ಲ ಮೇಲೆ ನಂಬಿಕೆ ಇಟ್ಕೊಂಡವರ್ಗ್ ಹೇಳ್ತಿದ್ದೀನಿ ಅಂದ್ರೆ ನನ್ನ ಅಖಿರ ಆಗಿರ್ಬೋದು ವಾಸು ಆಗಿರ್ಬೋದು ರೀಸೆಂಟ್ಲಿ ಆರ್ ಎಂ ಅರವಿಂದ್ ಸ್ವಾಮಿ ನೋಡ್ದವ್ರ ಆಗಿರ್ಬೋದು ಇವ್ರಿಗೆ ಹೇಳುದೇನು ಅಂದರೆ ನೆಕ್ಸ್ಟ್ ವೀಕ್ ನೋಡ್ತೀನಿ ಆ ಮುಂಬರುವ ದಿನಗಳ ನೋಡ್ತೀನಿ ಅಂದ್ರೆ ಆಗಲ್ಲ ಸರ್ ಯಾಕಂದ್ರೆ ನನಗೆ ಅಂತ ಯಾರು ಇಲ್ಲ ಬಂಟಿ ನನಗೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಎಲ್ಲವೂ ಆಗುತ್ತೆ ನೀನ್ ಬರೀ ನಟನೆ ಮಾಡಿಕೊಂಡಿರೋಂದ್ರೆ ಅದು ಆಗದಿರೋ ಕೆಲಸ ನಟನೆ ಜೊತೆಗೆ ಎಲ್ಲವೂ ನಾನೇ ಮಾಡಬೇಕು ಸೊ ಇವತ್ತು ವೀಕೆಂಡ್ ಏನಾದರೂ ಉಳಿಸ್ಬೇಕು ಅಂದ್ರೆ ಎರಡು ದಿನ ಅಷ್ಟೇ ಅದು ಮಿಸ್ ಆದ್ರೆ ಐ ಥಿಂಕ್ e dunque non è progetto grazie